ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ ಹಾಗೆ ಈ ದಿನದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಜ್ಯೋತಿಷಿಗಳಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನ ಶನಿವಾರದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭಶ್ಚಾನೇಕಧಾಯ ಶರಿತೌ ವಾಚನ್ನ ಸದದಾತ್ಮನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರತಕ್ಕಂಥದ್ದು. ಏಕಾದಶಿ ತಿಥಿ, ಉತ್ತರಾಷಾಢ ನಕ್ಷತ್ರ. ಈ ದಿವಸ ಏಕಾದಶಿ, ಭಾದ್ರಪದ ಮಾಸದ ಏಕಾದಶಿ, ಬಹಳ ವಿಶಿಷ್ಟವಾದ ದಿನ ಈ ದಿವಸ. ಏನು ಯಾಕೆ ಅಂತಂದರೆ, ಆಷಾಢ ಮಾಸದ ಏಕಾದಶಿಯಲ್ಲಿ ವಿಷ್ಣು ಶಯನಕ್ಕೆ ಹೋದ, ನಿದ್ರೆ ಮಾಡಲಿಕ್ಕೆ ಹೋದ ಅಲ್ವಾ ಆಷಾಢ ಮಾಸದ ಏಕಾದಶಿಯಲ್ಲಿ. ಇದು ಶ್ರಾವಣ ಕಳೆದು ಭಾದ್ರಪದದ ಏಕಾದಶಿ. ಸೊ ಅರ್ಧ ಕಳೆದಿದ್ದಾನೆ ನಿದ್ರೆಯನ್ನು. ಇನ್ನು ಕಾರ್ತೀಕ ಮಾಸದಲ್ಲಿ ಆತ ಏಳೋದು, ಅಲ್ಲಿ ಉತ್ಥಾನ ದ್ವಾದಶಿ ದಿವಸ. ಈ ಮಧ್ಯ ಭಾಗ ಇದೆಯಲ್ಲ, ಇಲ್ಲಿ ಒಂದು ಸಲ ಹೊರಳ್ತಾನಂತೆ ಆತ, ಪರಿವರ್ತನೋತ್ಸವ ಅಂತ. ಆತ ಮಲಗಿರ್ತಾನಲ್ಲ, ಮಲಗಿದ್ದವನು ಒಂದು ಕಡೆ ಮಗ್ಗಲನ್ನು ಬದಲಾಯಿಸ್ತಾನೆ. ನಾವು ಹೀಗೆ ಮಲಗಿದಾಗ ಒಂದು ಕಡೆಗೆ ಒಂದು ಸ್ವಲ್ಪ ಹೊತ್ತಾದ ಮೇಲೆ ಮತ್ತೊಂದು ಮಗ್ಗಲಿಗೆ ಬದಲಾಯಿಸ್ತೀವಲ್ಲ, ನಮ್ಮ ಶರೀರ ಹೊರಳುತ್ತಲ್ಲ, ಆ ರೀತಿಯಲ್ಲಿ ವಿಷ್ಣು ಕೂಡ ಪರಿವರ್ತನ ಉತ್ಸವ ಅಂತ ಮಾಡ್ತಾರೆ ಈ ದಿವಸ. ಚೆನ್ನಾಗಿದೆ ಬಹಳ. ವಿಷ್ಣು ಇನ್ನೊಂದು ಕಡೆಗೆ ಹೊರಳಿ ಪಾಪ ನಿದ್ದೆ ಮತ್ತೆ ಮುಂದುವರಿಸಿದ್ದಾನೆ ಅಂತಕ್ಕಂಥ ದೃಷ್ಟಿಯಲ್ಲಿ ಈ ದಿವಸ ವಿಷ್ಣುವಿಗೆ ಬಹಳ ವಿಶೇಷ ರೀತಿಯಲ್ಲಿ ಪೂಜಾದಿಗಳು ನೆರವೇರುತ್ತೆ. ಮತ್ತು ಶನಿವಾರ ವಿಷ್ಣುವಿನ ವಾರ ಬಂದಿದೆ. ಈ ಕಾರಣದಿಂದಾಗಿ ಬಹಳ ವಿಶೇಷ ವಿಷ್ಣು ಸನ್ನಿಧಾನಗಳಲ್ಲಿ ಬಹಳ ವಿಶೇಷವಾಗಿ ಈ ದಿವಸ ಅಭಿಷೇಕಾದಿಗಳು ಮತ್ತು ಪೂಜಾ ಇತ್ಯಾದಿಗಳು ನೆರವೇರುತ್ತೆ. ನಮ್ಮ ಮಟ್ಟಿಗೆ ನಾವು ಒಂದು ನೀರನ್ನು ಹಾಕಿ ಹಾಲನ್ನು ಸುರಿದು ಮತ್ತಿನ್ನೇನೋ ಮಾಡ್ತೀವಿ, ಪಾಪ ವಿಷ್ಣು ಎಚ್ಚರಗೊಳ್ತಾನೋ ಏನೋ, ಅದು ಒಂದು ಭಯವೂ ಇಲ್ಲ ನಮಗೆ. ಆದರೆ ಭಾವನೆ ಇದೆ, ಅವನು ಈ ಮಲಗಿದ್ದಂಥವನು ಒಂದು ಕಡೆ ಇನ್ನೊಂದು ಮಗ್ಗಲು ಬದಲಾಯಿಸ್ತಾನೆ ಅಂತಕ್ಕಂಥ ಒಂದು ಭಾವನಾತ್ಮಕವಾದ ಒಂದು ನಂಬಿಕೆ ಇದೆ. ಹೀಗಾಗಿ ವಿಷ್ಣು ಮತ್ತೆ ಅವನ ಯೋಗ ನಿದ್ರೆ ಮುಂದುವರಿತಾ ಇದೆ. ಈ ದಿವಸ ವಿಷ್ಣು ಸ್ಮರಣೆ, ವಿಷ್ಣುವಿನ ಪ್ರಾರ್ಥನೆ. ಯೋಗ ನಿದ್ರೆಯಲ್ಲಿದ್ದಾಗ ಯಾರು ಅವನ ಭಕ್ತಿ ಅವನನ್ನು ಭಕ್ತಿಯಿಂದ ಪೂಜಿಸ್ತಾರೋ ಅವನು ಯೋಗ ನಿದ್ರೆ ಇಲ್ದಾಗ ಹೆಚ್ಚು ಜಾಗೃತನಾಗಿರ್ತಾನೆ. ನಾವು ನಿದ್ದೆಯಲ್ಲಿ ಸಾಮಾನ್ಯವಾಗಿ ಹೊರಗಿನ ಪ್ರಪಂಚ ಮೈ ಮರೆತು ಹೋಗಿರುತ್ತೆ, ಆದರೆ ಒಳಗೆ ಉಸಿರಾಟ, ಪಚನಕ್ರಿಯೆ ಇತ್ಯಾದಿ ಎಲ್ಲ ಹೇಗೆ ಜಾಗೃತವಾಗಿ ನಡೀತಾ ಇರುತ್ತೋ ಆ ರೀತಿಯಲ್ಲಿ ವಿಷ್ಣುವು ಕೂಡ ಹೆಚ್ಚು ಯಾರು ಮನಸ್ಸಿಗೆ ಬರ್ತಾರೆ, ಮನಸ್ಸಿಟ್ಟು ಯಾರು ಪ್ರಾರ್ಥಿಸ್ತಾ ಇದ್ದಾರೆ ಇದನ್ನು ಗಮನಿಸ್ತಾನೆ. ಹೀಗಾಗಿ ನೀವು ಈ ದಿವಸ ಹೇಗಪ್ಪ ಅಂದರೆ ಶ್ರದ್ಧೆಯಿಂದ, ಭಕ್ತಿಯಿಂದ, ಹೆಚ್ಚು ಪ್ರೀತಿಯಿಂದ ವಿಷ್ಣುವನ್ನು ಪೂಜಿಸಿ ಅವನ ಒಂದು ದೃಷ್ಟಿಗೆ, ಅಂತರ್ದೃಷ್ಟಿಗೆ ಪಾತ್ರರಾಗ್ತೀರ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.